Hello guys, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತು ತುಂಬ ದಿವಸ ಆದಮೇಲೆ ಬಿಸಿಲು ಬಂದಿದೆ. ಇವತ್ತು ರಜೆ ಕೊಟ್ಟದ್ದು ವೇಸ್ಟ್ ಆಗ್ತದೆ. ಬಟ್ ನಾವಿವತ್ತು ಮೂವಿಗೆ ಹೋಗ್ತಾ ಇದ್ದೇವೆ. ಯಾವುದಕ್ಕೆ? ಧರ್ಮದೈವಕ್ಕೆ ಹೋಗ್ತಿದ್ದೇವೆ ನಾವು. 1:45ಕ್ಕೆ ಹೋಗ್ತೇವೆ.
1:45ಕ್ಕ?
ಹಾಂ, ಮೂವಿ 1:45ಕ್ಕೆ ಸ್ಟಾರ್ಟ್ ಆಯಿತು.
ತೆಕ್ ಮಧ್ಯಾಹ್ನ.
1 ಗಂಟೆಗೆ ಹೋಗುವ. ಮತ್ತು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ದಿಶಾ ನೋಡಿತ್ತು ಚಿಕ್ಕಮ್ಮ. ಸೊ ಫ್ರೆಂಡ್ಸ್, ಆ್ಯಂಡ್ ಇವತ್ತು ನಮ್ಮ ಮನೆಗೆ ಎಷ್ಟು ಬಟರ್ಫ್ಲೈಸ್ ಬಂದಿದೆ ನೋಡಿ ಫ್ರೆಂಡ್ಸ್. ತುಂಬ ದಿವಸ ಆದಮೇಲೆ ಬಿಸಿಲಿಗೋಸ್ಕರ ಎತ್ತುಕೊಂಡು ಬಂದಿವೆ.
ನೀವು ನಮ್ಮ ಕಾಜು. ನೋಡಿ ಫ್ರೆಂಡ್ಸ್, ಇದೇ ಆಯ್ತು. ಇದಕ್ಕೆ ಎಲ್ಲ ಟಾರ್ಚರ್ ಕೊಟ್ಟುಕೊಂಡು.
ಬೇಗ ಬೇಗ ತೆಗಿ. ಇನ್ನೊಂದು ಹಿಡಿಲ್ಲ. ತಿರ್ಗು ತಿರ್ಗು ತಿರ್ಗು.
ಎದುರು ಅಮ್ಮ ಚಾಲುಂಡೆ ಎತ್ತುದಿಲ್ಲ.
ಗರಿ. ಯಾರು ಹೋಯ್ತಾ? ನಮಗಿನ.
ಫ್ರೆಂಡ್ಸ್, ಇವಾಗ ನಾವು ಮೂವಿಗೆ ಹೊರಟು ಹೋಗ್ತಾ ಇದ್ದೇವೆ. ನನ್ನ ಅಮ್ಮ ಬರಲಿಲ್ಲ. ನನ್ನ ಅಕ್ಕ, ನಾನು ಮತ್ತೆ ಅಪ್ಪ ಮೂರೇ ಜನ ಹೋಗ್ತಾ ಇರೋದು. ನೀವಲ್ಲಿ ನೋಡ್ಬೋದಲ್ಲ ಫ್ರೆಂಡ್ಸ್, ನವಿಲು ಫುಲ್ ಗರಿ ಬಿಚ್ಚಿತ್ತೇನೋ ಖುಷಿಯಲ್ಲಿ. ಇವತ್ತು ಬಿಸಿಲು ಬಂತದಲ್ಲ, ಸೊ ಹಾಗೆ ಖುಷಿಯಲ್ಲಿ ಇವತ್ತು ಗರಿ ಬಿಚ್ಚಿತ್ತು. ಹಾಗಾಗಿ ನಾನು ಇವತ್ತು ಅದನ್ನು ಮೀಡಿಯಾ ತೆಗೆದು.
ಕಾಮಿಡಿ ಅತ್ತಂದೆ ಬೇತೆ ಸಿನಿಮಾಲ ಬರೋಡು ಪಂಡದ ಆ ನಿಟ್ಟಿನ ಒಂಜಿ ಪ್ರಯತ್ನ ಮಲ್ತಿನಂಚಿನ ನಮ್ಮ ಪೆರ್ಮೆದ ನಿರ್ದೇಶಕರು ನಿತಿನ್ ರಾಯ್ ಕುಪ್ಪೂರು.
ಎಂಚಾನ್ ಮೂವಿ ನಿಗ್ಲೆ ಆತೇನ ಸೌಂಡ್? Thank you. Picture ಶೋಕೊಂಡು ಎಂಕ್ಲ ಶೋಕುಲ್ಲ. ಓಕೆ, ಫೈನ್. Thanks ಬರ್ತನೇಗೆ. ನಿಗ್ಲ ಟೈಮ್ ಕೊಡ್ದು ಈ ಶೋ ಮಧ್ಯಾಹ್ನದ ಶೋ ಒಂಜಿ ಸ್ವಲ್ಪ ಜನ ಬರ್ತಾರೆ ಬಂಡ ಅವು ಮಸ್ತ್ ಬೆರ್ಮೆ. ಈ ಮೂವಿ ಪುತ್ತೂರ್ದಾಗ್ಲೇ ದಾಯಿ ಸ್ಪೆಷಲ್ ಪಂಡ ನೆಟ್ ಒಂಜಿ ನಲ್ಪ ಜನ ಪುತ್ತೂರ್ದಾಗ್ಲೇ. ಓಕೆ, ಫೈನ್. ಪಂಡ ಮುಲ್ಪದಾಗ್ಲಿ ಒಂಜಿ ಲೋಕಲ್ ಸುಬ್ರಹ್ಮಣ್ಯ ಅವರು ನಮ್ಮನೆ ಇಂಚಿಗೆ ಸೇರ್ಬ. ದಾಯ ಪಂಡ ಒಂಜಿ ನಲ್ಪ ಜನ ಮುಲ್ಪದಾಗ್ಲಿ ವರ್ಕ್ ಮಾಡ್ತಾರೆ. ಮೇಜರ್ ವರ್ಕ್, ಕ್ಯಾಮರಾ ವರ್ಕ್ ಅವ್ರು ಮಸ್ತ್ ಮಸ್ತ್ ಜನ ಉಳ್ಳೇರು. ಅರುಣ್ ಪುತ್ತೂರು ಅವ್ರು ಮಸ್ತ್ ಜನ ವರ್ಕ್ ಮಾಡ್ತಾರೆ. ಎಂಕ್ಲ ಪ್ರಮೋಷನ್ ಮಲ್ಪುನ.
ಫ್ರೆಂಡ್ಸ್, ಈಗ ನಾವು ಮೂವಿ ಎಲ್ಲ ನೋಡಿ ಬಂದ್ವಿ. ಚಂದ ಇತ್ತು ಮೂವಿ. ನಿಮಗೆ ಟೈಮ್ ಇದ್ರೆ ನೀವು ಕೂಡ ಹೋಗಿ ನೋಡಿ. ನಮಗೆ ಅಲ್ಲಿ ಮೂವಿ ಆ್ಯಕ್ಟ್ ಮಾಡಿದವರು ಕೂಡ ಒಂದು ಮೂರು ಜನ ಏನೋ ಇದ್ರು ಅಷ್ಟೇ. ಫ್ರೆಂಡ್ಸ್, ಇವಾಗ ನಾವು ಹೋಗುದು. ನಾವು ಎಂತ ತಗೊಳ್ಳಿಲ್ಲ. ಫಸ್ಟ್ ಟೈಮ್ ಬಂದದ್ದು ನಾವು ಇಲ್ಲಿಗೆ, GL ಮಾಲಿಗೆ. ಸೊ ಈಗ ಹೋಗ್ತಿದ್ರೆ ಮನೆಗೆ. ಫ್ರೆಂಡ್ಸ್, ಇಲ್ಲಿ ಫ್ರೀ ಪಾರ್ಕಿಂಗ್ ಅಂತ ಹಾಕಿ ಈಗ 15 ರುಪೀಸ್ ದುಡ್ಡು ಕೇಳ್ತಿದ್ದಾರೆ. ಫ್ರೆಂಡ್ಸ್, ಇವಾಗ ಕೋನ್ ಇಟ್ಕೊಂಡು ನಿಂತಿದ್ದೇವೆ. ನಮ್ಮ ಅಕ್ಕ ನನ್ನ ಅಂಗಿ ಹಾಕಿದ್ದಾಳೆ.
Hi friends.
Hi.
Welcome back to our YouTube channel. Phone ಬೇಕಾ? ನಾವು ತಿಂತಿದ್ದೇವೆ.
ಅವಸ್ಥೆ ಇವಳದು ನೋಡಿ ಫ್ರೆಂಡ್ಸ್, ಇವಳದ್ದು.
ಮತ್ತೆ ಎಂತ ಮಾಡುದು ಫ್ರೆಂಡ್ಸ್, ಈ ಈರುಳ್ಳಿ ಕಟ್ ಮಾಡ್ಬೇಕಂದ್ರೆ ಈ ತರ ಹೆಲ್ಮೆಟ್ ಎಲ್ಲ ಹಾಕ್ಲೇಬೇಕು, ಇಲ್ಲಾಂದ್ರೆ ಕಣ್ಣೆಲ್ಲ ಉರಿದು.
ನಾನು ಕಟ್ ಮಾಡ್ತಿದ್ದೆ ಈಗ 5 ನಿಮಿಷದಲ್ಲಿ, ಅದು 5 ನಿಮಿಷದ 1 ನಿಮಿಷದಲ್ಲಿ. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ಇವತ್ತು ರಾತ್ರಿ ಊಟದ ಒಂದು ಎಂತ ಹೇಳುದು?
ವ್ಯವಸ್ಥೆ.
ಇವತ್ತು ರಾತ್ರಿ ಊಟಕ್ಕೆ ವ್ಯವಸ್ಥೆಯನ್ನು ನಾವಿಬ್ಬರು ಸೇರಿ ಮಾಡಿದ್ದು ನೋಡಿ. ಇದು ಚಪಾತಿ, ಚಪಾತಿ ನಾ ಮಾಡಿದ್ದು, ಮತ್ತು ನಮ್ಮ ಅದಕ್ಕೆ ಗ್ರೇವಿಯನ್ನು ನಮ್ಮ ತಂಗಿಯವರು ಮಾಡ್ತಿದ್ದಾರೆ. ಯಾಕಿದು ಸ್ಪೆಷಲ್ ಅಂದರೆ, ಇವತ್ತು ನಮಗೆ ಬೆಳಿಗ್ಗೆ ಅಮ್ಮ ಉಪ್ಪಿಟ್ಟು ಮಾಡಿದ್ದು. ಉಪ್ಪಿಟ್ಟು ರಾತ್ರಿ ಹೊತ್ತಿಗೆ ನಮ್ಮದು ಗಂಟಲೊಳಗೆ ಇಳಿಯುವುದಿಲ್ಲ, ಹಾಗಾಗಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಸೊ ನಾವು ಯಾವ ರೀತಿ ಪನ್ನೀರ್ ಗ್ರೇವಿ ಮಾಡೋದಂತೆ ಫ್ರೆಂಡ್ ನೋಡಿ ಫ್ರೆಂಡ್ಸ್, ಇದನ್ನು ಆ್ಯಕ್ಚುಲಿ ಇಷ್ಟು ಚಿಕ್ಕದಾಗಿ ಕಟ್ ಮಾಡಲಿಕ್ಕಿಲ್ಲ, ಅವಳು ಚಿಕ್ಕ ಚಿಕ್ಕದು ಮಾಡಿದ್ದು.
ಹೌದು ಫ್ರೆಂಡ್ಸ್, ಅದು ನಂಗೆ ಗೊತ್ತೇ, ಮರ್ತೋಯ್ತು ಅಂತ ಮತ್ತೆ ನೆನಪಾದದ್ದು, ಅದಕ್ಕೆ ಎಂತ ಮಾಡುದು?
ಬೇಗ ಬೇಗ ಹಾಕು.
ಇರೋ, ಇಲ್ಲಿ ಟೊಮೆಟೊ ಉಂಟಲ್ಲ, ಟೊಮೆಟೊ ಇದು ಗೋಲ್ಡನ್ ಬ್ರೌನ್ ಆದ ಮೇಲೆ ಹಾಕುದಲ್ಲ.
ಎಂತ ಸಾಗುದಿಲ್ಲ. ಇದು ಸ್ವಲ್ಪ ಉರಿಬೇಕು.
ಅದು ಉರಿಬೇಕು.
ತುಪ್ಪಕ್ಕೆ ಮೊದಲು ಮುಚ್ಚಿ ಇಡಿ, ಇಲ್ಲ ರಮ್ಮ ನಮ್ಮನ್ನು ಓಡಿಸಿ ಅದು.
ಓಡಿಸಿದ್ರೆ ಓಡಿಕೊಂಡು ಬರುವ, ಅಮ್ಮನಿಗೆ ನಮ್ಮನ್ನು ಓಡಿಸಿಕೊಂಡು ಬರ್ಲಿಕ್ಕೆ ಆಗಿಲ್ಲ ಬಿಡಿ. ಸೊ ಫ್ರೆಂಡ್ಸ್, ನೀರುಳ್ಳಿ ಈ ಥರ ಬಾಡಿಕೊಂಡು ಬರ್ತದಲ್ಲ, ಆಗ ನಾವು 1 ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ನೀವು ಮನೇಲೆ ಮಾಡಿದ್ದದು ಒಳ್ಳೇದು ಫ್ರೆಂಡ್ಸ್, ಯಾಕಂದ್ರೆ ಇದು ಫ್ರೇಗ್ರೆನ್ಸೇ ಇಲ್ಲ ಈ ಪೇಟೆದ್ರಲ್ಲಿ. ನಮ್ಮ ನೀವೀಗ ಇಂಥ ಇಂಗ್ರೀಡಿಯೆಂಟ್ಸ್ಗಳನ್ನು, ಸೊ ಫ್ರೆಂಡ್ಸ್, ನೀವೀಗ ಇಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಿ ಚಂದ ಮಿಕ್ಸ್ ಮಾಡಿ, ಆಯಿತಾ ಫ್ರೆಂಡ್ಸ್? ಈ ಥರ ಆದಮೇಲೆ ಇದನ್ನು ನಾವು ಸ್ವಲ್ಪ ಅರಪ್ಲಿಕ್ಕೆ ಇಡಬೇಕು.
ತಣ್ಣಗೆ ಆಗ್ಲಿಕ್ಕೆ ಮಾರೆ.
ನೀವಿಲ್ಲಿ ಒಣಗಿಸ್ಕೊಂಡಿದ್ರ, ಸಾರಿ, ನೀವು ಆಲ್ರೆಡಿ ನೀವು ಇದು ಇದು ತುರ್ ಎಂತದು ರೋಸ್ಟ್ ಮಾಡಿದ್ರಲ್ಲ ಫ್ರೆಂಡ್ಸ್.
ತಣ್ಣಗೆ ಆಗ್ಲಿಕ್ಕೆ ಇಟ್ಟಿದ್ರಿ ಅಲ್ಲ, ಆಗ ರೋಸ್ಟ್ ಮಾಡಿ ಅದನ್ನು ಹೀಗೆ ಹಾಕಿ ಗ್ರೈಂಡ್ ಮಾಡ್ಲಿಕ್ಕೆ ಅಷ್ಟೇ. ಅದಕ್ಕೆ ಎರಡು ಗೋಡಂಬಿ ಹಾಕಿ ಹೇಳ ಅಂತಲ್ಲ, ಅದನ್ನು ರೋಸ್ಟ್ ಮಾಡಿದೆ ಗೋಡಂಬಿ.
ಆಗ್ಲೇ ಹಾಕಿದ್ದಲ್ಲ ಒಟ್ಟಿಗೆ.
ಹಾಂ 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 ನಾಲಿತ್ತು.
ಈ ಕನ್ಸಿಸ್ಟೆನ್ಸಿಗೆ ಎಂತ ಗ್ರೈಂಡ್ ಮಾಡಿ ಇಟ್ಟುಕೊಂಡಿದ್ದೇನೆ. ನೀವು ಇದಕ್ಕಿಂತ ಸಣ್ಣ ಬೇಕಿದ್ರು ಗ್ರೈಂಡ್ ಮಾಡ್ಬೋದು. ಇನ್ ನಾವು ಪನ್ನೀರಿದು ಗ್ರೇವಿ ಮಾಡ್ತಿರೋ ಕಾರಣ ಪನ್ನೀರನ್ನು ಸ್ವಲ್ಪ ಈ ಥರ ನಾವು ಕಾಯಿಸ್ತೇವೆ ಎಣ್ಣೆಯಲ್ಲಿ, ಇಲ್ಲಾರ ಅದು ಒಂಥರ ಟೇಸ್ಟ್ ಅಷ್ಟು ಚಂದ ಇರೋದಿಲ್ಲ. ಸೊ ಅದಕ್ಕೆ ಎಣ್ಣೆಯಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಆಗೋ ಥರ ಕಾಯಿಸ್ಕೊಳ್ತೇವೆ. ನಾವಿಷ್ಟು ಕಾಯಿಸ್ಕೊಂಡಿದ್ದೀವಿ. ಇಲ್ಲಿ ಸೈಡಲ್ಲಿ ಸ್ವಲ್ಪ ಜಾಸ್ತಿ ಕಾದಿದೆ, ಪರವಾಗಿಲ್ಲ ಅಂತೇಳಿ ತೆಗೆದಿಟ್ಟೆ, ಸೈಡ್ ಮಾಡಿ ಸೈಡಲ್ಲಿಟ್ಟೆ. ಈಗ ಒಂದು ಪ್ಯಾನನ್ನು ಹಾಕೊಳ್ಬೇಕಿದೆ. ಆಲ್ರೆಡಿ ಕಾಯಿಸಿದ್ದು ಉಂಟು ಫ್ರೆಂಡ್ಸ್, ಅದೇ ಹಾಕು ಅಂತೇಳಿ ಅದನ್ನೇ ಹಾಕ್ತಿದ್ದೇನೆ. ಸ್ವಲ್ಪ ಪನ್ನೀರ್ ಪೀಸ್ ಒಂದು ಸೈಡಲ್ಲಿ ಇಟ್ಟರೆ ಆಯಿತು. ಇದಕ್ಕೆ ಪನ್ನೀರಿಗೆ ಆಗ ಎಣ್ಣೆ ಹಾಕಿ ಕಾಯಿಸಿದ್ದು. ಸೊ ಅದೇ ಎಣ್ಣೆ ಉಂಟು, ಪರವಾಗಿಲ್ಲ, ಅದು ಇರಲಿ, ಏನು ಆಗಲಿಕ್ಕಿಲ್ಲ. ಸೊ ಇದನ್ನೀಗ ಹಾಕಬೇಕು, ಅದನ್ನು ಹಾಕುವ. ತೆಗಿಲಿಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕ ಸ್ವಲ್ಪ ಬ್ಯುಸಿ ಇದ್ದಾಳೆ. ಸೊ ಅದಕ್ಕೆ ನಾನೇ ವಿಡಿಯೋ ತೆಗಿತಿದ್ದೇನೆ ಇಲ್ಲಿಟ್ಟು. ಸೊ ಇದು ಉಂಟಲ್ಲ, ಇದನ್ನು ಇದಕ್ಕೆ ಹಾಕಬೇಕು ಪ್ಯಾನಿಗೆ. ಮುಚ್ಚಿ ಸಹ ಬರ್ತದೆ. ಆಮೇಲೆ ಇದಕ್ಕೆ ಹಾಕಬೇಕು. ಅದನ್ನು ನೋಡ್ಕೊಂಡು ಹಾಕಿ ಫ್ರೆಂಡ್ಸ್, ನೀರು ಜಾಸ್ತಿ ಹಾಕ್ಬೇಡಿ, ಮತ್ತೆ ಕಷ್ಟ. ಸೊ ಇದೆ ಇನ್ನು ಇದನ್ನು ಕೊದಿಲಿಕ್ಕೆ ಬಿಡಬೇಕು, ಕುದಿಲಿಕ್ಕೆ ಬಿಡಬೇಕು. ಸೊ ನೀಟಾಗಿ ಕುದಿಲಿ.
ಸೊ ಫ್ರೆಂಡ್ಸ್, ಇದು ಕುದೀತಿರುವಾಗ ನಿಮಗೆ ಒಂದು ಸ್ವಲ್ಪ ಟೈಮ್ ಇರ್ತದಲ್ಲ, ಸೊ ಆ ಕುದಿಯೋಕ್ಕಿಂತ ಮುಂಚೆ ಇರುವ ಟೈಮ್, ಆ ಟೈಮಲ್ಲಿ ನೀವೇನು ಮಾಡಬೇಕಂದ್ರೆ ಒಂದು ಸ್ಪೂನ್ ತಕ್ಕೊಂಡು ಮೊಸರು ಇರ್ತದಲ್ಲ, ಸ್ವಲ್ಪ ಕೆನೆ, ನಿಮ್ಮಲ್ಲಿ ಕೆನೆ ಇದ್ದರೆ ಕೆನೆನೇ ಆಗ್ಬೋದು, ಮೊಸರು ಇರ್ತದಲ್ಲ, ಆ ಕೆನೆಯನ್ನು ಕಲೆಕ್ಟ್ ಮಾಡಿ ಒಂದು ಗ್ಲಾಸಿಗೆ ಹಾಕಿ ತಿರುಗಿಸ್ಬೇಕು ಫ್ರೆಂಡ್ಸ್. ಚಂದ ತಿರುಗಿಸ್ಬೇಕು. ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ತಕ್ಕೊಳ್ಳಿ. ನಿಮಗೆ ಇದು ಪೇಟೆಯಲ್ಲಿ ಸಿಗ್ತದೆ ಫ್ರೆಶ್ ಕ್ರೀಮ್ ಅಂತ, ಸೊ ಅದನ್ನು ಸಹ ಯೂಸ್ ಮಾಡ್ಬೋದು. ಬಟ್ ನಮ್ಮಲ್ಲಿ ಅದಿಲ್ಲ, ನಾವು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು, ಮನೇಲಿ ಇಂಗ್ರೀಡಿಯೆಂಟ್ಸ್ ತಗೊಂಡು. ಸೊ ಅದಕ್ಕೆ ಮೊಸರನ್ನ ಈ ಥರ ಚಂದ ಮಿಕ್ಸ್ ಮಾಡಿಕೊಂಡು ಈ ಥರ ನೋಡಿ, ಈ ಥರ ಗಂಟು ಗಂಟು ಇರ್ತದಲ್ಲ, ಅದನ್ನೆಲ್ಲ ಹೋಗಿಸ್ಕೊಳ್ಬೇಕು ಫ್ರೆಂಡ್ಸ್, ಅಷ್ಟೇ. ಫ್ರೆಂಡ್ಸ್, ಈ ಹೆಂಗಸ್ ಯಾವುದಕ್ಕೂ ಪ್ರಯೋಜನ ಇಲ್ಲ. ಹೇಗೋ ಬೊಬ್ಬೆ ಹಾಕಿ ಕರೆದಕ್ಕೆ ಈ ಕ್ರೀಮ್ ಹಾಕಿಸ್ಲಿಕ್ಕೆ ಬಂದೆ.
ನಂಗೆ ಹೊಟ್ಟೆ ನೋವು ಫ್ರೆಂಡ್ಸ್, ನಂಗೆ ಹುಷಾರಿಲ್ಲ, ಅದಕ್ಕೆ ನಾನು ಕೂತದ.
ಎಂತ ನೀವು? ಸೊ ಇದು ಕ್ರೀಮ್ ಉಂಟಲ್ಲ, ಸೊ ಅದನ್ನು ಹಾಕಿ ಈ ಥರ ಚಂದ ತಿರುಗಿಸ್ಬೇಕು.
ಎಲ್ಲ ಕಲಸು ಮಾರೆ.
ನನಗೆ ಫ್ರೆಂಡ್ಸ್, ನೆಕ್ಸ್ಟ್ ಏನಂದರೆ ಈ ಆಶೀರ್ವಾದ ಪನ್ನೀರ್ ಮಸಾಲ ನಾನು ಯೂಸ್ ಮಾಡ್ತಿದ್ದೆ, ನೀವು ಯಾವ್ದು ಬೇಕಿದ್ರೆ ಯೂಸ್ ಮಾಡ್ಕೊಳ್ಳಿ. ಸೊ ಆಮೇಲೆ ಒಂದು ಸ್ಪೂನ್ ಹಾಕ್ತಿದ್ದೆ.
2 ಸ್ಪೂನ್ ಹಾಕು.
ಹೌದು, 2 ಸ್ಪೂನ್ ಬೇಕಾಗ್ತದೆ, ನಂಗೆ ಗೊತ್ತು.
ಮಿಕ್ಸ್ ಮಾಡು.
ನಂಗೆ ಗೊತ್ತುಂಟು. ಸೊ ಈಗ ಅದನ್ನು ಚಂದ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿಕೊಂಡು ನೀರು ಹಾಕಿ ಆಯಿತಾ ಫ್ರೆಂಡ್ಸ್. ನಾನು ಇಷ್ಟು ಹಾಕಿದೆ, ನನ್ನ ಅಂದಾಜು ಬೇಕಿದ್ರೆ ಹಾಕಿಕೊಳ್ತೇನೆ, ನೀವು ನೋಡಿಕೊಂಡು ನೋಡಿಕೊಂಡು ಹಾಕಿ, ಒಮ್ಮೆಲೆ ದೋಸಲ್ಲ ಅಂತ ಹಾಕ್ಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ನೀರು ಹಾಕಿ ಅದನ್ನು ಕೊದಿಲಿಕ್ಕೆ ಬಿಡಬೇಕು, ಚಂದ ಕುದಿಬೇಕು, ಅದು ಸ್ವಲ್ಪ ಗಟ್ಟಿ ಆಗಬೇಕು. ಫ್ರೆಂಡ್ಸ್, ಈಗ ನೀವು ಕಟ್ ಮಾಡಿಟ್ಟುಕೊಂಡಂತಹ ಪನ್ನೀರು ಕ್ಯೂಬ್ಸ್ಗಳೆಲ್ಲ ಜಾಸ್ತಿ ಹಾಕ್ಬೇಡಿ, ಅದು ಮತ್ತೆ ತಿನ್ಲಿಕ್ಕೆ ಒಳ್ಳೇದಾಗುದಿಲ್ಲ.
ಬೇಗ.
ನಾನು ಹಾಕ್ತಿದ್ದೇನೆ, ನಿಧಾನಕ್ಕೆ ಹಾಕ್ಬೇಕು, ಜಾಸ್ತಿ ಸ್ಪೀಡಲ್ಲಿ ಹಾಕಿದ್ರೆ ಅದು ಹುಡಿ ಆಗ್ತದೆ. ಸಬ್ಸೆ.
ಎಲ್ಲ ಮಿಕ್ಸ್ ಮಾಡಿ. ಮತ್ತು ಈ ಥರ ಸೌಟುಗಳನ್ನು ತಗೊಂಡು ಬಿಡಿ ಫ್ರೆಂಡ್ಸ್, ಸರಿ ಆಗುದಿಲ್ಲ ಮಿಕ್ಸ್ ಮಾಡಿ. ಹೀಗೆ ಪನ್ನೀರ್ ಕ್ಯೂಬ್ ಎಲ್ಲ ಹಾಕಿ ಚಂದ ಮಿಕ್ಸ್ ಮಾಡಿ ಇದನ್ನು ಕುದಿ ಬರಿಸಬೇಕು. ಆಮೇಲೆ ಇದು ಮುಗೀತು ನಮ್ಮ ಗ್ರೇವಿ ಇಷ್ಟೇ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಆಯಿತು.
ಉದುರಿಸ್ಬೇಡಿ ಫ್ರೆಂಡ್ಸ್, ಹಾಕಿ ಆಯ್ತಾ. ಅದೊಂದು ವಾಚು ಸಹ ತೆಗಿಲಿಕ್ಕಾಗ್ಲಿಲ್ವ ಅಕ್ಕನಿಗೆ? ಸೊ ಫ್ರೆಂಡ್ಸ್, ಈ ಥರ ಕೊತ್ತಂಬರಿ ಸೊಪ್ಪು ಹಾಕೊಂಡು ಚಂದ ಮಿಕ್ಸ್ ಮಾಡ್ಕೊಳ್ಳಿ. Is taking a new challenge that she would make a round chapati.
She will make.
She will make. ಏನೋ ಒಂದು ನನ್ನ ಗ್ರಾಮರ್ ಪೂರ ಸರಿ ಉಂಟು ನಾನು ಹೇಳುದು.
ಟ್ರೈ ಮಾಡ್ತಾನೆ, ಇದು ರೌಂಡ್ ಆಗ್ತದ ಅಥವಾ ಅಮೀಬ ಆಗ್ತದ ಗೊತ್ತಿಲ್ಲ, ನೋಡಿ.
ನಮ್ಮಲ್ಲಿ ಯಾವಾಗ ನಾವು ಮಾಡೋ ಚಪಾತಿ ಯಾವಾಗ ಅಮೀಬ ಶೇಪಲ್ಲಿ ಇರೋದು, ಫಿಕ್ಸ್ಡ್ ಆಗಿ ಶೇಪಲ್ಲಿ ಇರುವುದಿಲ್ಲ ಅಲ್ಲಮ್ಮ? ಜೋರ್ಮ ನೋಡು. ಇದೇ ನಮ್ಮ ಅಕ್ಕನ ರೌಂಡ್ ಚಪಾತಿ. ನನಗಿದು 360 ಡಿಗ್ರಿಯಲ್ಲಿ ಕಾಣ್ತಿಲ್ಲ. ಸಖತ್ತಾಗಿದೆ ಫ್ರೆಂಡ್ಸ್, ನೀವು.
ಟ್ರೈ ಮಾಡಿ, ಚೆನ್ನಾಗಿದೆ, ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ನನ್ನ ಅಕ್ಕ ಈಗ ತಿಂತಾ ಇದ್ದಾಳೆ. ಅಮ್ಮ ಅವಳಿಗೆ ಹೇಳಿಕೊಡೋದು, ಪಚ ಪಚ ತಿನ್ನಬೇಡ, ಸ್ವಲ್ಪ ಮೆಲ್ಲಾದರೂ ತಿನ್ನು ಅಂತ. ಹೇಗಿದೆ? ಅದು ನಾನೆಲ್ಲ ಮಾಡಿದ್ದು. ಎಂತ ಸಾರೇ ಹಾಕ್ಲಿಲ್ಲ? ಚಪಾತಿ ಅದು ಹೇಗೆ ಮಾಮೂಲಲ್ಲ, ಅದು ಹೇಗೆ ಮಾಡಿ ಅದು ನನ್ನಮ್ಮ ಮಾಡಿದ್ದು ಕೂಡ. ಸೊ ಫ್ರೆಂಡ್ಸ್, ಇವತ್ತು ನನ್ನ ಚಿಕ್ಕಪ್ಪನ ಮಕ್ಕಳು, ಚಿಕ್ಕಮ್ಮ ಎಲ್ಲರೂ ಬಂದಿದ್ದಾರೆ. ಇವರು ಉಪ್ಪಡಚ್ಚಿಲೆಲ್ಲ ಬಿಡಿಸ್ತಾ ಇದ್ದಾರೆ ಉಪ್ಪಡಚ್ಚಿಲಿಗೆ ಅಂತ. ಮತ್ತೆ ಇಲ್ಲಿ ಇವರು ಮೊಬೈಲ್ ಒತ್ತುತ್ತಿದ್ದಾರೆ ನಮ್ಮ ಥರವೇ. ಸೊ ಗಾಯ್ಸ್, ನಾವೀಗ ರೀಲ್ಸ್ಗೆ ಅಂತ ಹೊರಟಿದ್ದೇವೆ. ಹೇಗಿದೆ ನನ್ನ look? ಹೇಗಿದೆ ಕಮೆಂಟ್ ಮಾಡಿ ಗಾಯ್ಸ್. ನಮ್ಮ ಅಕ್ಕನ ತೋರಿಸ್ತೀನಿ. ಏ, ನಾನಿದೇ ಹಾಕ್ಲಿಲ್ಲ ಬಳೆ, ನೀನು ತಂದೆ ಕೊಡಲಿಲ್ಲಲ್ಲ ನನಗೆ. ಇದು ನಮ್ಮ ಅಕ್ಕನ ಲುಕ್. ಈಗ ರೀಲ್ಸ್ಗೆ ರೆಡಿ ಆಗಬೇಕಷ್ಟೇ, ಡ್ಯಾನ್ಸ್ ಏನು ಪ್ರಾಕ್ಟೀಸ್ ಮಾಡಿಲ್ಲ. ಸೊ ನಾನು ಹೋಗಿ ಬಳೆ ಹಾಕೊಂಡು ಬರ್ತೀನಿ.
ಸ್ಟಾರ್ಟ್.
ಎಂತ ಎಂತ ಸಿಗಲಿಲ್ಲ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೋಮೋಸ್ ಬೇಯಿಸಿದ್ದು. ಅದು ಕೂಡ ಅದಕ್ಕೆ ಉಪ್ಪು ಹಾಕಲಿಕ್ಕೆ ಮರ್ತೋಗಿ ಏನು ಸಹ ತಂದಾಗಿರ್ಲಿಲ್ಲ. ಮಕ್ಕಳಿಗೆಲ್ಲ ಏನು ಇಲ್ಲದಾಗ. ಇವರು ಫ್ರೆಂಡ್ಸ್ ಇಲ್ಲಿ ಆಟ ಆಡಿಕೊಂಡು ಬೊಬ್ಬೆ ಹಾಕೊಂಡು ಹೋಗ್ತಾ ಇದ್ದಾರೆ. ನನ್ನ ಚಿಕ್ಕಮ್ಮ ನನಗೆ ಸ್ವಲ್ಪ ಯೂಟ್ಯೂಬ್ನ ಬಗ್ಗೆ ಹೇಳ್ತಿದ್ದಾರೆ.
ಇಲ್ಲ, ಬೇರೆ ಬೋಳಿ ಮಗ.
ಇಲ್ಲೇ ಒಂದು ನಿಮಿಷ.
ಬಾಯ್ ಬಾಯ್. ಸೊ ಗಾಯ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಲಿಂಕ್ಸ್ನ ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಟಾಟಾ, ಬಾಯ್.